ಬ್ಯಾನರ್ ವಿಚಾರಕ್ಕೆ ಬಳ್ಳಾರಿಯಲ್ಲಿ ಘರ್ಷಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೃತಪಟ್ಟ ರಾಜಶೇಖರ್ ಮರಣೋತ್ತರ ಪರೀಕ್ಷೆ ಅಂತ್ಯವಾಗಿದೆ. ಬಳ್ಳಾರಿಯ ಮಿಮ್ಸ್ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗಾಗಿ ತೆಗೆದುಕೊಂಡು ಹೋಗಲಾಗಿತ್ತು. ಇದೀಗ ಬಳ್ಳಾರಿಯ ವಿಮ್ಸ್ ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆ ಅಂತ್ಯವಾಗಿದೆ. ಇನ್ನು ಪೊಲೀಸರು ಸ್ಥಳದಲ್ಲಿ ಭಾರಿ ಭದ್ರತೆಯಲ್ಲಿ ನಿಯೋಜನೆಗೊಂಡಿದ್ರು. ಪೊಲೀಸ್ ಅಧಿಕಾರಿಗಳ ಭದ್ರತೆಯಲ್ಲಿ ಪೋಸ್ಟ್ ಮಾರ್ಟಂ ಮಾಡಲಾಗಿದೆ. ವಿಮ್ಸ್ ಆಸ್ಪತ್ರೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಭಾರಿ ಪ್ರಮಾಣದಲ್ಲಿ ಜಮಾಯಿಸಿದ್ರು. ಇನ್ನು ರಾಜಶೇಖರ್ ಪೋಷಕರ ಆಕ್ರಂದನ ಮುಗಿಲು ಮುಟ್ತಾ ಇದೆ. ಮೃತಪಟ್ಟ ಕಾಂಗ್ರೆಸ್ ಕಾರ್ಯಕರ್ತ ರಾಜಶೇಖರ್ ಅವರ ತಾಯಿ ತುಳಸಿಯವರು ಕಣ್ಣೀರಿಟ್ಟಿದ್ದಾರೆ. ವಿಮ್ಸ್ ಆಸ್ಪತ್ರೆಗೆ ಐಜಿಪಿ ವರ್ತಿಕಾ ಕಟಿಯಾರ್ ಅವರು ಭೇಟಿ ಕೊಟ್ಟಿದ್ದಾರೆ. ಇನ್ನು ಆಸ್ಪತ್ರೆಗೆ ವಿಮ್ಸ್ ಆಸ್ಪತ್ರೆಗೆ ಇವತ್ತು ಐಜಿಪಿ ಆಗಿರುವಂತಹ ವರ್ತಿಕಾ ಕಟಿಯಾರ್ ಅವರು ಭೇಟಿ ಕೊಟ್ಟರು. ರಾಜಶೇಖರ್ ಪೋಷಕರಿಂದ ಮಾಹಿತಿಗಳನ್ನು ಪಡ್ಕೊಂಡಿದ್ದಾರೆ. ರಾಜಶೇಖರ್ ಕುಟುಂಬಸ್ಥರಿಗೆ ಸಾಂತ್ವನ ಕೂಡ ಹೇಳಿದ್ರು ವರ್ತಿಕಾ ಕಟಿಯಾರ್. ಮಗ ಯಾವಾಗ ಹೋಗಿದ್ದ, ಏನ್ ಮಾಡ್ತಾ ಇದ್ದ ಕಾಂಗ್ರೆಸ್ ಪಕ್ಷದಲ್ಲಿ, ಯಾವ ರೀತಿಯಾಗಿ ಪಕ್ಷದ ಜೊತೆಗೆ ಗುರುತಿಸಿಕೊಂಡಿದ್ದ, ಈ ವಿಚಾರಗಳಿಗೆ ಸಂಬಂಧಪಟ್ಟಂತೆ ವರ್ತಿಕಾ ಕಟಿಯಾರ್ ಅವರು ಮಾಹಿತಿ ಪಡ್ಕೊಂಡಿದ್ದಾರೆ. ಮತ್ತೊಂದೆಡೆ ಮಗನನ್ನ ಕಳೆದುಕೊಂಡಂತಹ ಹೆತ್ತವರು ಕಣ್ಣೀರಿಡುತ್ತಾ ಇದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೃತಪಟ್ಟಿರುವ ರಾಜಶೇಖರ್ ಅವರ ಕುಟುಂಬಸ್ಥರ ಹೆತ್ತವರನ್ನ ನಮ್ಮ ಪ್ರತಿನಿಧಿ ಸಿದ್ದು ಮಾತನಾಡಿಸಿದ್ದಾರೆ. ಏನು ಹೇಳಿದ್ದಾರೆ ಅವರು ಕೇಳಿ.
ಕಟ್ಟುವ ವಿಚಾರವಾಗಿ ಏನು ಬಳ್ಳಾರಿಯಲ್ಲಿ ಆದಂಥ ಒಂದು ಗಲಾಟೆ ಇದೀಗ ಒಂದು ಗುಂಡೇಟಿಗೆ ಸ್ವತಃ ಕಾಂಗ್ರೆಸ್ ಕಾರ್ಯಕರ್ತ ಬಲಿಯಾಗಿರುತ್ತಿದ್ದು, ಈ ಕಾರಣಕ್ಕಾಗಿ ಅವರ ಕುಟುಂಬಸ್ಥರು ಕೂಡ ತುಂಬಾ ಕಣ್ಣೀರು ಹಾಕ್ತಿದ್ದಾರೆ. ಯಾಕಂತಂದ್ರೆ ಇದ್ದೊಬ್ಬ ಮಗನನ್ನ ಹೊತ್ತು ಕಳ್ಕೊಂಡಂತ ಕುಟುಂಬಸ್ಥರು ಬಹಳಷ್ಟು ಕಣ್ಣೀರು ಹಾಕ್ತಿದ್ದಾರೆ. ಅವ್ರ ತಾಯಿ ಇದ್ದಾರೆ, ತಾಯಿನ ನೋಡ್ತಾ ಇರ್ಬೋದು ಯಾವ ರೀತಿ ಕಣ್ಣೀರು ಹಾಕ್ತಾರೆ. ತಾಯಿನ ಮಾತಾಡ್ಸೋಣ.
ಇವಾಗ ತಂದು ಕೊಡ್ತೀನಿ ನಮ್ಮ ಮಗನ, ಇಷ್ಟು ಹೇಳ್ತೀನಿ ತಂದು ಕೊಡ್ತೀನಿ ಅಂತ ತಂದು ಕೊಡ್ರಿ.
ಅಕ್ಕ, ಏನ್ ಹೇಳ್ತಾರೆ ಈಗ ಹುಡುಗನ್ ಕಳ್ಕೊಂಡಿದ್ರು?
ಅವ್ರು ಮಾಡಿರೋರು ನಾವು ಜೈಲಿಗೆ ಹಾಕ್ಲೇಬೇಕು ಸರ್. ನಮ್ಮ ತಮ್ಮನ ದುಡಿಯೋ ತಮ್ಮನ ಕಳ್ಕೊಂಡಿವಿ. ನಮ್ಗೆ ಎಷ್ಟು ನೋವು ಇರ್ಬೇಕು ಅವ್ರಿಗೆ ಅದೇ ನೋವು ಆಗ್ಲೇಬೇಕು ಅವ್ರಿಗೆ. ಅವ್ರ ಗೌರ್ಮೆಂಟ್ ಅವರು ಅವರಿಗೆ ಶಿಕ್ಷೆ ಮಾಡಲೇಬೇಕು.
ಅಲ್ಲಮ್ಮ, ಪಾಪ ಓಡಾಡ್ತಿದ್ದ, ಬಹಳ ಆಕ್ಟಿವ್ ಇದ್ದ, ಮುಂದೆ.
ಹ್ಞೂ ಸರ್, ಅದೇ ತಮ್ಮ ಸರ್. ನಮಗೆ ಹಸ್ಬೆಂಡ್ ಇಲ್ಲ, ನಮ್ಮ ತಮ್ಮನೇ ಧೈರ್ಯ ಅಂತ ಇದ್ವಿ ಸರ್ ನಾವು.
ಅಲ್ಲ, ಸುಮ್ಮನೆ ಹೋಗಿದ್ದ ಏನಾದ್ರು ಅಂದ್ರೆ ಸುಮ್ಮನೆ ಕ್ಯಾಸಲ್ ಹೋಗಿದ್ದಾಗ ಹೀಗಾಗಿತ್ತು ಅಂತ?
ಅವ್ರ ಜೊತೆಗೆ ಹೋಗಿದ್ದ, MLA ಜೊತೆಗೆ.
ಈಗೇನು
ಸರ್, ಆ ಟೈಮಾಗ ಬುಲೆಟ್ ದಾಡಿ ಮಾಡೋಷ್ಟು ಏನೇ ಸರ್.
ಯಾರು ಮಾಡಿದ್ರು ಅಂತ ಏನಾದ್ರು?
ಯಾರು ಮಾಡಿದ್ ನಮಗೇನು ಗೊತ್ತು ಸರ್, ನಾವು ಇವಾಗ ಜಸ್ಟ್ ಬಂದೀವಿ.
ಒಟ್ಟು ನ್ಯಾಯ ಸಿಗ್ಬೇಕಂತ ಹೇಳ್ತಾರೆ.
ನಾಯಿ ಸಿಗ್ಲೇಬೇಕು ಸರ್, ಸಿಗ್ಬೇಕು. ಇವತ್ತು ನಮ್ಮ ತಮ್ಮದಾಯ್ತು, ನಾಳೆ ಇನ್ನೊಬ್ರದ್ದಾಯ್ತು, ಹಾಗೆ ಆಗುತ್ತೆ.
ಸರ್, ಏನು ಹೇಳ ನನ್ಗೆ ಆಗಲ್ಲ ಸರ್.
ಓಕೆ.
ಇವಿಷ್ಟೇನಂದ್ರೆ ಕುಟುಂಬಸ್ಥರ ಮಾತಾಡೋದು. ಬಹಳಷ್ಟು ಕುಟುಂಬಸ್ಥರು ಕಣ್ಣೀರು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಇದ್ದೊಬ್ಬ ಮಗನನ್ನು ಕೂಡ ಕಳ್ಕೊಂಡ್ರೆ ಈ ಸಾವಿಗೆ ನ್ಯಾಯ ಸಿಗ್ಲೇಬೇಕು ಅಂತೇಳಿ ಸ್ವತಃ ಕುಟುಂಬಸ್ಥರು ಆಗ್ರಹವಾಗಿರ್ತದ್ದು. ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆ ನಾಗರಾಜ, ಟಿ ನ್ಯೂಸ್, ಬಳ್ಳಾರಿ.